ಅದು ಸುಟ್ಟಿರೋ ಸ್ಥಳ ಅದು.
ಸರ್ ಹೇಳಿ.
ಹ್ಮ್ ಅವಾಗ ಅಂತ್ಯಕ್ರಿಯೆ ಮಾಡಿದಾಗ ಮರ ನೆಟ್ಟಿರೋದು.
ಸರ್, Sowjanya ಅವ್ರ ಮನೆಗೆ ಹೋಗಿದ್ರಿ, ಅವ್ರ ತಾಯಿನ ಮಾತಾಡ್ಸಿದ್ರಿ ಕೂಡ, ಭಾವುಕರಾದ್ರು ಕೂಡ ಅವರು. ಏನ್ ಅನಿಸ್ತು ಸರ್ ನೋಡಿ?
ನಾನು ಯಾವುದೋ ವಿಡಿಯೋದಲ್ಲಿ ನೋಡಿದ್ದೆ.
ನೀವು ಇಷ್ಟು ವರ್ಷ ಆಗಿದೆ ಬಂದು ನೀವು ಕೂಡ.
ಇಲ್ಲ ಸರ್, ನೋಡಿದಾಗ ಒಂಥರ ತೀರಾನೇ ಬೇಜಾರಾಗುತ್ತೆ ಸರ್. ಯಾಕಂದರೆ ಒಂದು ತಾಯಿ ಅಷ್ಟು ಕೊರಗೋದು ಯಾರಿಗೆ ನೋಡೋಕ್ಕೆ ಸಾಧ್ಯ ಹೇಳಿ? ತುಂಬ ನೋವಾಗುತ್ತೆ, ಬೇಜಾರಾಗುತ್ತೆ. ಸೊ ನಮಗೆ ಅದೊಂದು ತೀರಾನೇ ಒಂದು ಬೇಕಾಗಿತ್ತು, ನ್ಯಾಯ ಬೇಕು ಸರ್. ಸುಮಾರು ವರ್ಷ ಆಯಿತು, ಆಗಿರೋದು ಸಾಕು, ಇನ್ನು ಅಟ್ಲೀಸ್ಟ್ ಇನ್ನು ಸ್ವಲ್ಪ ನ್ಯಾಯಕ್ಕೋಸ್ಕರ ಹೋರಾಡೋಣ ಅಂತ ನನಗನ್ಸಿದ್ದು. ನಾನು ಅದೇನೇ ಹೇಳಬೇಕು ಅಂದಾಗ ಅಲ್ಲೂ ನಾನು ಅದನ್ನೇ ಹೇಳಿದೆ ಸರ್. ಒಂದು ನಾನು ಸ್ಟಾರ್ಟಿಂಗ್ ಈ ವಿಷಯಕ್ಕೆ ಬಿಗ್ ಬಾಸಿಂದ ಬಂದಮೇಲೆ, ಬಿಗ್ ಬಾಸ್ಗಿಂತ ಮುಂಚೆ ಈ ವಿಷಯದ ಬಗ್ಗೆ ನಾನು ಪೋಸ್ಟ್ ಮಾಡ್ತಿದ್ದೆ, ಬಟ್ ಅಷ್ಟು ರೀಚ್ ಆಗ್ತಾ ಇರಲಿಲ್ಲ. Biggboss ಆದಮೇಲೆ ನಾನು ಪೋಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಚೆನ್ನಾಗಿ ರೀಚ್ ಆಯಿತು. ಬಟ್ಟು ಎಲ್ಲೋ ಈ ವಿಷಯಕ್ಕೆ ನಾನು ಮುಂದೆ ಒಂದು ಡೈರೆಕ್ಟಾಗಿ ಮಾತಾಡೋಕ್ಕೆ ನನಗೆ ಒಂಥರ ಮುಜುಗರ ಆಗೋದು, ಹೆಂಗೆ ಮಾತಾಡೋದಪ್ಪ, ಏನು ಮಾತಾಡೋದು. ಆಮೇಲೆ ಏನಂತಾರೆ, ಏನೋ ಫೇಮ್ಗೆ ಪಬ್ಲಿಸಿಟಿಗೆ ಇಷ್ಟು ದಿನ ಎಲ್ಲಪ್ಪ ಇದ್ದೆ, ಇವಾಗ ಏನಪ್ಪ ಮಾಡ್ತಾ ಇದೆಯಾ ಸರಿ, ಇಂಥ ತರ್ಡ್ ಕ್ಲಾಸ್ಗಳು ಇದ್ದೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಬಟ್ ಸ್ಟಿಲ್ ನಮಗೊಂಥರ ಮುಜುಗರ ಇರುತ್ತಲ್ಲ, ಥೂ ಯಾಕೆ ಅನ್ಸ್ಕೊಳೋಣ ಇವ್ರ ಹತ್ರ ಅಂತ. ಬಟ್ ನನಗೆ ತುಂಬ ಬೇಕಾಗಿರೋರು ಒಂದು ಮಾತು ಹೇಳಿದ್ರು ಒಂದು ದಿವಸ, ಈ ಥರ ಹೋಗಿ ನೀನು ಮಾತಾಡು ಈ ವಿಷಯದ ಬಗ್ಗೆ ಅಂದಾಗ ನಾನು ಕೇಳಿದೆ, ಹಿಂಗಲ್ಲ ಅಂತಾರೆ, ಬೇಡ ನನಗೆ ಒಂಥರ ಅನ್ ಅಂದಾಗ, ಇದೇ ನಮಗೆಲ್ಲ ಆಗಿದ್ರೆ ನೀನು ಸುಮ್ಮನೆ ಇರ್ತಿದ್ದ ಅಂತ ಕೇಳಿದ್ರು. ನನಗೆ ಅನ್ನಿಸ್ತು, ಥೂ ಕರೆಕ್ಟ್ ಅಲ್ವಾ, ನಾವು ಆ ಥರ ಬಿಟ್ಬಿಡ್ತಿದ್ವಾ ಅಂತ ಅನಿಸಿ ನಾನು ಅವತ್ತು ಸ್ಟ್ಯಾಂಡ್ ತೊಗೊಂಡು ಒಂದು ಸಾರಿ ವಿಷಯಕ್ಕೆ ಇವತ್ತವರೆಗೂ ತೊಗೊಂಡಿದ್ದೀನಿ, ಇನ್ನು ಮುಂದೆನೂ ತೊಗೊತೀನಿ. ಆ ಮಗುಗೆ ಒಳ್ಳೇದಾಗಲಿ. ಎಷ್ಟು ಸುಂದರವಾಗಿರುವಂಥ ಮಗು ಅದು. ತಾಯಿ ಚಾಮುಂಡೇಶ್ವರಿ ಭಕ್ತೆ, ಆ ಚಾಮುಂಡೇಶ್ವರಿನೇ ಇವ್ರ ರೂಪದಲ್ಲಿ ಬಂದು ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಸುದ್ದಿಯಾಗಿ ಹಲವಾರು ಹೆಣಗಳು ಇವತ್ತು ಸಿಗ್ತಾ ಇದೆ ಅಂದಾಗ, ಹೌದು ಲೇಟಾಗಿದೆ ಈ ವಿಷಯ ಆಚೆ ಬರೋದು, ಇಲ್ಲ ಒಂದು ನ್ಯಾಯ ಸಿಗೋದು. ಬಟ್ಟು ಚಾಮುಂಡಿ ತಾಯಿ ಇದಕ್ಕೆ ಒಂದು ದೊಡ್ಡ ದೊಡ್ಡ ಅಂತ್ಯನೇ ಕೊಡ್ತಾಳೆ ಅಂತ ಎಲ್ಲೋ ನಾನು ನಂಬಿದ್ದೀನಿ.
ಒಳ್ಳೇದಾಗಲಿ, ಆದಷ್ಟು ಬೇಗ ನ್ಯಾಯ ಸಿಗಲಿ, ದೊಡ್ಡ ಮಟ್ಟದಲ್ಲಿ ಸಿಗಲಿ. ಆಮೇಲೆ ಇದನ್ನು ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ ನನಗೆ ಗೊತ್ತಿಲ್ಲ. ಒಬ್ಬ ಒಬ್ಬ ವಾಚ್ಮ್ಯಾನ್ ಮಾಡಿರಲಿ, ಇಲ್ಲ ತುಂಬ ಆಗರ್ಭ ಶ್ರೀಮಂತ ಮಾಡಿರಲಿ, ಯಾರೇ ಮಾಡಿದರೂ ಶಿಕ್ಷೆ ಆಗಬೇಕು, ಶಿಕ್ಷೆ ಆಗಲಿ. ಇದನ್ನು ನಾನು ಕೇಳ್ಕೊತಾ ಇದ್ದೀನಿ. ಅವ್ರ ತಾಯಿಗೆ ಆದಷ್ಟು ಬೇಗ ಅದೊಂದು ನೆಮ್ಮದಿ ಕೊಡಲಿ ಜ ದೇವರು ಜೀವನಕ್ಕೆ, ಆಮೇಲೆ ಈ ಮಗು ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ ಸರ್.
ಸರ್, ಇನ್ನೊಂದೇನೆಂದರೆ, ಈ ಇಷ್ಟು ದಿನ ನೀವುಗಳು ನೀವು ನೀವಾಗಲಿ ಬೇರೆಯವರಾಗಲಿ ವಿಡಿಯೋಗಳ ಮುಖಾಂತರ ನೋಡಿ ಅದ್ರ ಬಗ್ಗೆ ತಿಳ್ಕೊತಾ ಇದ್ರಿ. ಇವತ್ತು ರಿಯಾಲಿಟಿ ಚೆಕ್ ಮಾಡಿ ತಿಳ್ಕೊಂಡಿದ್ದೀರಾ. ಇನ್ಮೇಲೆ ಹೇಗಿರುತ್ತೆ ನಿಮ್ಮ ನ್ಯಾಯದ ವಿಷಯ?
ಸರ್, ನಾನು ಮುಂಚೆನೂ ಹಿಂಗೆ ಮಾತಾಡ್ತಾ ಇದ್ದೀನಿ. ಯಾಕೆಂದರೆ ನಾನು ಎಲ್ಲ ವಿಷಯನೂ ಇಲ್ಲಿರೋರ ಹತ್ರನೇ ಫೋನ್ ಮಾಡಿ ತಿಳ್ಕೊಂಡು ನಾನು ಮಾತಾಡ್ತಾ ಇದ್ದು. ಹಂಗೆ ಬ್ಲೈಂಡಾಗಿ ನಾನು ವೀಡಿಯೋ ನೋಡಿ ಯಾವುದೂ ನಂಬ್ತಾ ಇರಲಿಲ್ಲ. Because C, ನಾನು ಎಂಥ ಪರ್ಸನ್ ಅಂದರೆ one side of the story ಕೇಳಿ ನಾನು ಯಾವತ್ತೂ ಜಡ್ಜ್ ಮಾಡಲ್ಲ. ನಂಗೆ two side of the story ಗೊತ್ತಾದರೆ ನಾನು ಮಾತಾಡೋದು. ಸೊ ನನಗೆ ವಿಷಯಗಳು ಎಲ್ಲಿ ಕರೆಕ್ಟ್ ಅನ್ನಿಸ್ತೋ ಆ ವಿಷಯದ ಬಗ್ಗೆ ಮಾತ್ರ ಮಾತಾಡಿದ್ದೀನಿ. ಇವತ್ತು ಅದೇ ಮಾಡಿದ್ದೀನಿ. ಬಟ್ ಇವತ್ತು ನಾನು ಇಲ್ಲಿ ಬಂದು ರಿಯಾಲಿಟಿ ತಿಳ್ಕೊಂಡ್ಮೇಲೆ ಇನ್ನೂ ಒಂಥರ ತೀರಾ ಮಾನಸಿಕವಾಗಿ ಒಂಥರ ಬೇಜಾರಾಯಿತು. ಯಾಕಂದರೆ ಆ ಆ ನರಕ ಸಾವು ಯಾರಿಗೂ ಬೇಡ, ರೈಟ್? ಮಾಮೂಲಿ ಸಾಯೋದು ಬೇರೆ, ಇಲ್ಲ ಆಕಸ್ಮಿಕವಾಗಿ ಸಾಯೋದು ಬೇರೆ. ಬಟ್ ಆದರೆ ಇಂಟೆನ್ಷ್ನಲಿ ಬ್ರೂಟಲಿ ಕಿಲ್ ಮಾಡೋದು ತುಂಬ ತಪ್ಪು ಸರ್. ನನಗೆ ಮೈ ಜುಮ್ಮನ್ನತ್ತೆ ಅದೆಲ್ಲ ಕೇಳಿದಾಗ. ಇಂಥ ನನ್ನ ಬಾಯಲ್ಲಿ ನನಗೆ ಕೆಟ್ಟ ಮಾತು ಬರುತ್ತೆ ಸರ್. ಇಂಥ ಅವ್ರಿಗೆ ಆಗಬೇಕು ಶಿಕ್ಷೆ. ಆ ಚಾಮುಂಡಿ ತಾಯಿ ಆಮೇಲೆ ಮಂಜುನಾಥ ಸ್ವಾಮಿ ಇಬ್ಬರೂ ಸೇರಿ ಯಾರು ಮಾಡಿದಾರೋ ಅವ್ರಿಗೆ ಅಂಥ ಕಠೋರವಾದ ಸಾವಾದರೂ ಕೊಟ್ಬಿಡ್ಲಿ, ಇಲ್ಲ ಅಂದರೆ ಪನಿಷ್ಮೆಂಟ್ ಆದರೂ ಕೊಟ್ಬಿಡ್ಲಿ. ಎರಡಕ್ಕೂ ನೋಡೋಕೆ ನಾವು ವೆಯ್ಟ್ ಮಾಡ್ತಾಯಿದ್ದೀವಿ
ಆಸ್ ಅ ಕಾಮನ್ ಆಗಿ ನ್ಯಾಯಕ್ಕಾಗಿ ಹೋರಾಡೋದು ಬೇರೆ, ಆಸ್ ಅ ಆ್ಯಕ್ಟರ್ ಆಗಿ ಸೆಲೆಬ್ರಿಟೀಸ್ ಆಗಲಿ ಹೋರಾಟ ವಿಷಯ ಬೇಗ ರೀಚ್ ಆಗುತ್ತೆ. ಆಸ್ ಅ ಆ್ಯಕ್ಟರ್ ಅವನ ಪೋಸ್ಟ್ ಆಗಲಿ ಅದ್ರ ಬಗ್ಗೆ ಮಾತಾಡಿದಾಗ ಇಮಿಡಿಯೇಟ್ಲಿ ರೀಚ್ ಆಗುತ್ತೆ. ಸೊ ಮುನ್ನೆ ಅಂದರೆ ಇನ್ನು ಇದ್ರ ಬಗ್ಗೆ ಆ್ಯಕ್ಟರ್ಸ್ ಆಗಲಿ ಆ್ಯಕ್ಟರ್ ಆಗಲಿ ಜಾಸ್ತಿ ಮಾತಾಡಲ್ಲ. ಅವ್ರಿಗೇನೋ ಹೇಳ್ಬೋದಾ ನೀವು?
ಸರ್. ನಾನು ಯಾರ ಬಗ್ಗೆನೂ ಮಾತಾಡಲ್ಲ ಸರ್. ನನಗೆ ಬೇರೆಯವ್ರ ಬಗ್ಗೆ ಬೇಡ. ನಾನು ಇಲ್ಲಿ ಆ್ಯಕ್ಟ್ರಾಗಿ ಬಂದಿಲ್ಲ. ನನ್ನ ತಂಗಿಗೆ ಈ ಥರ ಆಗಿದ್ರೆ ನಾನು ಹೆಂಗೆ ನಿಂತ್ಕೊತಾ ಇದ್ನೋ ನನಗೆ ಹಂಗೆ ನಿಂತ್ಕೊಬೇಕು ಅನ್ನಿಸ್ತು, ನಾನು ಬಂದು ಮಾತಾಡಿದ್ದೀನಿ. ನನಗೆ ಬೇರೆಯವ್ರ ವಿಷಯ ಬೇಡ. ಬೇರೆಯವರು ಬೇರೆಯವ್ರ ವಿಷಯದಲ್ಲೆಲ್ಲ ತುಂಬ ಬ್ಯುಸಿ ಇದ್ದಾರೆ. ರೋಡಲ್ಲಿ ಧರಣಿ ಮಾಡಿಕೊಂಡು, ಇನ್ನು ಮತ್ತೊಬ್ಬರು ಕಂಪ್ಲೇಂಟ್ಗಳು ಮಾಡಿಕೊಂಡು ಅವರು ಅಂಥದಕ್ಕೆ ಹೋರಾಡಲಿ.
ಹೌದು. ಹ್ಞೂ.
ನಮಗೇನು ಸರಿ ಅನ್ಸುತ್ತೋ ನಾವು ಅಂಥದ್ದು ಹೋರಾಡ್ತಾ ಇದ್ದೀವಿ sir.
Thank you sir, ಒಳ್ಳೇದಾಗಲಿ, ನಿಮ್ಮ ಒಳ್ಳೆ ಮನಸ್ಸು ಹೀಗೆ ಇರಲಿ.
Thank you sir. Thank you sir. Thank you so much.